ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರಾವಣ ಮಾಸ ಎಷ್ಟು ಬೇಗ ಕಳೆದು ಹೋಯಿತು ಅಲ್ವಾ? ಎಲ್ಲರಿಗೂ ಮನೆಯಲ್ಲಿ ಪೂಜೆ, ಸತ್ಸಂಗ, ಆಮೇಲೆ ಅಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದು, ಸತ್ಸಂಗದಲ್ಲಿ ಭಾಗಿಯಾಗೋದು, ಗುರುಗಳ ಸಾಧಕರ ಒಂದು ವಾಣಿಯನ್ನು ಕೇಳೋದು, ಮತ್ತು ವಚನ ಶ್ರಾವಣ ಮಾಡಿದ್ವಿ ಅಲ್ವಾ? ಸಾಕಷ್ಟು ಕಡೆ ನಾವು ಕೇಳ್ತಾ ಇರ್ತೀವಿ, ಎಲ್ಲ ಕಡೆಯೂ ವಚನ ಶ್ರಾವಣ ಅಂತ ಮಾಡ್ತಾ ಇರ್ತಾರೆ. ಸೊ ಇಂತಹ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಸಂತೋಷ ಪಡ್ತಾ ದಿನಗಳು ಹೋಗಿದ್ದೇ ನಮಗೆಲ್ಲ ಗೊತ್ತಾಗಲಿಲ್ಲ. ಅದ್ರ ಜೊತೆಗೆ ತರಂಗಿಣಿ ಒಂದು ಶ್ರವಣವನ್ನು ಕೂಡ ನಾವೆಲ್ಲರೂ ಮಾಡ್ತಾಯಿದ್ದೀವಿ. ಸೊ ತರಂಗಿಣಿ ಕಾದಂಬರಿ ತುಂಬ ದೊಡ್ಡದಾಗಿರೋದ್ರಿಂದ ಅದು ಒಂದು ತಿಂಗಳಲ್ಲಿ ಮುಗಿಯೋ ವಿಷಯ ಅಲ್ಲ. ಹಾಗಾಗಿ ಸೊ ಕೆಲವೊಬ್ಬರು ಹೇಳಿದರು ನಿಲ್ಲಿಸಬೇಡಿ, ಮುಂದುವರಿಸಿ ಅಂತೇಳ್ಬಿಟ್ಟು. ಹಾಗಾಗಿ ಸೊ ಇದನ್ನು ಕಂಟಿನ್ಯೂ ಮಾಡ್ತೀನಿ, ನಾನು ಮುಂದುವರಿಸ್ತೀನಿ. ಇಲ್ಲಿವರೆಗೂ ಹೇಗೆ ಹಾಕ್ತಾ ಇರ್ತೀನಲ್ವ, ದೊಡ್ಡದು ಅಧ್ಯಾಯ ಇದ್ದಾಗ ಮೂರು ಭಾಗ, ಚಿಕ್ಕದಿದ್ದಾಗ ಒಂದೇ ಭಾಗ ಮಾಡಿ ಹಾಕ್ತಾ ಹೋಗ್ತೀನಿ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಂಸ್ಕ ಸಂಪರ್ಕದಲ್ಲಿ ಇರಿ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಲಿಂಕನ್ನು ಶೇರ್ ಮಾಡಿ, ಅವರು ಕೂಡ ಸಂತೋಷ ಪಡಲಿ ಅಂತ ಹೇಳ್ತಾ, ಇದು ಭಾಗ ತರಂಗಿಣಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ, ಅದರಲ್ಲಿ ಅಧ್ಯಾಯ ಇಪ್ಪತ್ತೈದು ಕಳವಳದ ಕೂಪದಲ್ಲಿ. ಮಹಾದೇವಿ ದಿನನಿತ್ಯದಂತೆ ಬಹುಬೇಗನೆ ಎದ್ದು ಮಿಂದು ಮಾಳಿಗೆಯ ಮೇಲಿನ ತನ್ನ ಕೋಣೆಯಲ್ಲಿ ಪ್ರಾತಃ ಕಾಲದ ಪೂಜೆಗೆ ಕುಳಿತಿದ್ದಳು. ಹೃದಯವು ತುಮುಲ ಭಾವನೆಗಳ ಸಮರಾಂಗಣವಾಗಿದ್ದಿತು. ಕಾತುರ, ಭೀತಿ, ನಿರಾಶೆಗಳು ನಾ ಮುಂದೆ ತಾ ಮುಂದೆಂದು ಬಂದು ನಿಲ್ಲುತ್ತಿದ್ದವು. ತೆರೆದ ಕಿಟಕಿಯಿಂದ ತೂರಿ ಬರುವ ಕೋಣೆಯನ್ನು ಬೆಳಕಾಗುವಂತೆ ಮಾಡಿದ ಚಂದ್ರನ ಕಿರಣಗಳಾಗಲಿ ಸಂತೈಸಲಾರದೆ ನಿಸ್ಸಹಾಯಕವಾಗಿದ್ದವು. ಕಲ್ಪನೆಯ ಸುಳಿಯಲ್ಲಿ ಸಿಕ್ಕು ಅಸಹಾಯಕಳಾಗಿ ಸುತ್ತುತ್ತಿದ್ದಳು. ತನ್ನ ಅಂಗೈಯಲ್ಲಿ ಕುಳಿತು ದೀವಿಗೆಯ ಬೆಳಕಿನಲ್ಲಿ ಮಿಂಚುತ್ತಿದ್ದ ಇಷ್ಟಲಿಂಗವನ್ನು ದೃಷ್ಟಿಸುತ್ತಿದ್ದಂತೆಯೇ ದುಃಖ ತುಂಬಿ ಬಂದಿತು. ತನ್ನ ಅಳಲನ್ನು ಹೊರಹಾಕಲು ಹಾಡತೊಡಗಿದಳು. ನಚ್ಚುಗೆ ಮನ ನಿಮ್ಮಲ್ಲಿ, ಮೆಚ್ಚುಗೆ ಮನ ನಿಮ್ಮಲ್ಲಿ, ಸಲುಗೆಗೆ ಮನ ನಿಮ್ಮಲ್ಲಿ, ಸೋಲುಗೆ ಮನ ನಿಮ್ಮಲ್ಲಿ, ಅಳಲುಗೆ ಮನ ನಿಮ್ಮಲ್ಲಿ, ಬಳಲುಗೆ ಮನ ನಿಮ್ಮಲ್ಲಿ, ಕರಗುಗೆ ಮನ ನಿಮ್ಮಲ್ಲಿ, ಕೊರಗುಗೆ ಮನ ನಿಮ್ಮಲ್ಲಿ, ಎನ್ನ ಪಂಚೇಂದ್ರಿಯಗಳು ಕಾಯ್ದ ಕಬ್ಬುನ ಉಂಡ ನೀರಿನಂತೆ ನಿಮ್ಮಲ್ಲಿ ಬೆರಸುಗೆ ಚೆನ್ನಮಲ್ಲಿಕಾರ್ಜುನಯ್ಯ. ಯಾರ ಕಣ್ಣಿಗೂ ಬೀಳಬಾರದೆಂದು ನನ್ನ ಪಾಡಿಗೆ ನಾನಿರ ಬಯಸಿದೆ. ಆ ಗೆಳತಿಯರು ಒತ್ತಾಯಿಸಿ ಹೊರಗೆ ಕರೆತಂದರು. ಬಂದರೂ ಸಹ ಯಾರ ಕಣ್ಣನ್ನೂ ಆಕರ್ಷಿಸದಂತೆ ಇರಬೇಕೆಂದು ನಿರಾಭರಣಯುಕ್ತೆಯಾಗಿದ್ದೆ. ಹೀಗಿದ್ದೂ ಅವನ ಕಣ್ಣು ನನ್ನ ಮೇಲೆ ಹರಿಯುವಂತೆ ಮಾಡಿದ ನೀನು ನಿಷ್ಕರ್ಣಿಯಲ್ಲವೇ? ನಿನ್ನನ್ನು ಬಿಟ್ಟು ಯಾರನ್ನೂ ಕಣ್ಣೆತ್ತಿ ನೋಡದ ನನ್ನ ಮೇಲೆ ಅವನ ಕಾಮುಕ ಕಣ್ಣು ಬೀಳುವಂತೆ ಮಾಡಿದೆ. ಏಕೆ ದೇವ, ಇಂತಹ ಪರೀಕ್ಷೆ ಏಕೆ ಒಡ್ಡುತ್ತಿರುವೆ? ನನ್ನ ಪವಿತ್ರ ಪ್ರೇಮದಲ್ಲಿ ಇನ್ನೂ ಅವಿಶ್ವಾಸವೇ? ತನುವನ್ನು ಬಗೆದು ನೋಡು, ಅಣು ಅಣುವೂ ಸಹ ನಿನಗಾಗಿ ಹಂಬಲಿಸುತ್ತಿದೆ. ರಾಜನು ಏನು ಕೇಳುವನೋ ಏನೋ? ಮದುವೆಗೆ ಕೇಳಿದರೆ ಲೋಕದ ಪುರುಷರ ಸ್ಪರ್ಶವೇ ಬೇಡವೆಂದಾಗ ಇನ್ನು ಅವನನ್ನು ಪರಧರ್ಮೀಯ ಭವಿಯನ್ನು ಮದುವೆಯಾಗುವುದುಂಟೆ? ಇದು ಅಸಾಧ್ಯದ ಮಾತು. ಪ್ರಾಣ ಹೋದರೂ ಚಿಂತೆಯಿಲ್ಲ, ಅವನ ಬೇಡಿಕೆಗೆ ಈಡಾಗುವುದಿಲ್ಲ. ನನ್ನಂತಹ ಹತಭಾಗ್ಯಳು, ದೇವಕಾರುಣ್ಯ ವಿಹೀನಳು ಬದುಕಿ ಮಾಡುವುದು ಅನಿತರಲ್ಲೇ ಇದೆ. ಲೋಕದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳುವುದು ಕಷ್ಟ. ಅವಳ ಸೌಂದರ್ಯ ಶೀಲ ರಕ್ಷಣೆಗೆ ಪುರುಷನು ಬೇಕು ಎಂಬ ಹೊಯ್ದಾಟಕ್ಕೆ ಸಿಕ್ಕಿ ಸೋತು ಹತಾಶಳಾಗಿ ನಾನೂ ಮದುವೆಯ ಬಂಧನಕ್ಕೆ ಬಿದ್ದು ನಿನ್ನನ್ನು ಮರೆತು ಬಿಡಲಿ ಎಂಬುದು ನಿನ್ನ ಆಶಯವೇ ಚನ್ನಮಲ್ಲಿಕಾರ್ಜುನ? ನೀನು ಬಹಳ ಜಾಣ. ಅಧಿಕಾರದ ಆಸೆಯೋ, ಹಣದ ಆಮಿಷವೋ, ಆಭರಣದ ಮೋಹವೋ ಇಂತಹ ಪ್ರಲೋಭನೆಗಳನ್ನು ಒಡ್ಡಿ ನಿನ್ನನ್ನು ಮರೆಸಿಕೊಳ್ಳಬೇಕೆಂದು ಮಾಡುವೆ. ತಾಯಿಯು ಕೆರೆಗೆ ನೀರು ತರಲು ಹೋಗಿದ್ದರೆ ಆಕೆಯ ಮಗುವು ತಾಯಿಯ ನೆನಹಿನಿಂದ ರಚ್ಚೆ ಹಿಡಿದಿದ್ದರೆ ಮಗುವಿನ ಚಿತ್ತವನ್ನು ವಿಕೇಂದ್ರೀಕರಿಸಲು ದಾದಿಯು ಹಣ್ಣನ್ನು ಕಜ್ಜಾಯವನ್ನು ಕೊಡುವುದುಂಟು. ಹಾಗೆಯೇ ಮಾಯೆಯು ಪ್ರಲೋಭನೆಗಳೆಂಬ ತಿನಿಸನ್ನು ನೀಡಿ ನಿನ್ನನ್ನು ಮರೆಸುವ ಪ್ರಯತ್ನ ಮಾಡುವುದು. ಆದರೆ ಇದಕ್ಕೆ ಸೋಲುವವರು ಯಾರು? ಅಬ್ಬಾ, ನಿನ್ನ ಜಾಣತನ ಎಷ್ಟರ ಮಟ್ಟಿದ ಎಷ್ಟರ ಮಟ್ಟಿನದೆಂದರೆ ಎಂತೆಂತಹ ಜ್ಞಾನಿಗಳನ್ನೂ ಹಾದಿಗೆಡಿಸುವುದು. ದಾಸಯ್ಯ ನಿನ್ನಿಂದ ವಸ್ತ್ರವನ್ನು ಬೇಡಿದ, ಸಿರಿಯಾಳ ಕೈಲಾಸವನ್ನು ಬೇಡಿದ. ಆದರೆ ಅವರೆಲ್ಲ ಒಂದು ಬೇಡಲು ಮರೆದರು, ನಿನ್ನ ಬೇಡಲು ಮರೆದರು. ಇನ್ನೂ ಕೆಲವರಿಗೆ ಮುಕ್ತಿಯ ಆಸೆ ತೋರಿಸಿ ನಿನ್ನನ್ನು ಮರೆಸಿಕೊಂಬೆ. ಇಂತಹ ಯಾವ ಕಣ್ಣು ಮುಚ್ಚಾಲೆಗೆ ಮರುಳಾಗುವ ಮಂಕು ಹೆಣ್ಣು ಮೂಢಭಕ್ತಳು ಎಂದು ತಿಳಿಯಬೇಡ. ಕಷ್ಟಕ್ಕೆ ಅಂಜೆ ನೀನು ನೀಡುವ ಒಡವೆ ವಸ್ತುಗಳಿಗೆ ಮರುಳಾಗೆ, ಕಡೆಗೆ ಮುಕ್ತಿಗೆ ಸಹ ಹಾತೊರೆಯೆ. ನನಗೆ ಬೇಕಾಗಿರುವುದು ನೀನು ಮಾತ್ರ. ನೀನೇ ನನ್ನ ಉಸಿರು, ಬದುಕು. ಚಂದನವ ಕಡಿದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ, ತಂದು ಸುವರ್ಣವ ಕಡಿದೊರೆದಡೆ ಬೆಂದು ಕಳಂಕ ಹಿಡಿಯಿತ್ತೆ, ಸಂದು ಸಂದು ಕಡಿದ ಕಬ್ಬುನ ತಂದು ಗಾಣದಲ್ಲಿಕ್ಕಿ ಅರಿದಡೆ ಬೆಂದು ಪಾಕಗೊಳೆ ಸಕ್ಕರೆಯಾಗಿ ನೊಂದೆನೆಂದು ಸಿಹಿಯ ಬಿಟ್ಟಿತ್ತೆ. ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳುಹಲು ನಿಮಗೆ ಹಾನಿಯೇ ಎನ್ನ ತಂದೆ ಚನ್ನಮಲ್ಲಿಕಾರ್ಜುನ ದೇವಯ್ಯ, ಕೊಂದಡೆಯೂ ಶರಣೆಂಬುದ ಮಾಣೆ. ಈ ಶರಣಾಗತಿಯ ಸ್ವಬೋಧೆಯಿಂದ ಆತ್ಮವಿಶ್ವಾಸವು ಮೂಡಿ ವಿಲಕ್ಷಣವಾದ ಕಳೆಯಿಂದ ಕಣ್ಣುಗಳು ಮಿನುಗಿದವು.
ನೀನು ಕೊಡುವ ಕಷ್ಟವನ್ನು ಕೊಡು, ನಾನು ಶರಣಾಗತಿಯನ್ನು ಬಿಡೆನು, ನೋಡೋಣ. ದೇವ ಭಕ್ತರ ಈ ಸಮರದಲ್ಲಿ ನಿನ್ನದು ಸೋಲೋ ನನ್ನದು ಸೋಲೋ. ಜಗದ ಇತಿಹಾಸದಲ್ಲಿ ಎಲ್ಲ ಭಕ್ತರ ಬದುಕಿನ ಹೋರಾಟದಲ್ಲಿ ನೀನೇ ಸೋತಿರುವೆ ಎಂಬುದನ್ನು ನಾ ಬಲ್ಲೆ. ಈ ನಿರ್ಧಾರದಿಂದ ಮಹಾದೇವಿಗೆ ಅಸೀಮ ಬಲ ಮೈಗೂಡಿತು. ಅನಿತರಲ್ಲಿ ರಾಜಬೀದಿಯಲ್ಲಿ ಕುದುರೆಗಳ ಖುರಪುಟ ಧ್ವನಿ ಹೇಷಾರವ ಕೇಳಿಬಂದು ಕೆಳಗೆ ಯಾರೋ ಬಂದು ಮಾತುಕತೆಗೆ ಆರಂಭವಾದುದು ತಿಳಿಯಿತು. ಪೂಜೆಯನ್ನು ಮುಗಿಸಿ ಮೆಟ್ಟಿಲನ್ನು ಇಳಿಯತೊಡಗಿದಳು. ಆ ಮಾತುಕತೆ ತನ್ನ ಸುತ್ತಲೂ ನಡೆಯುತ್ತಿದೆ ಎಂದರಿತು ಆಗಂತುಕರ ಕಣ್ಣಿಗೆ ಮರೆಯಾಗಿ ನಿಂತು ಆಲಿಸತೊಡಗಿದಳು. ಲಿಂಗಮ್ಮನು ಎದ್ದಾಗ ಮಹಾದೇವಿ ಪೂಜೆಗೆ ಹೋಗಿದ್ದಳು. ಆಕೆ ಅವಸರದಲ್ಲಿ ಪೂಜೆ ಮುಗಿಸಿ ಯಾಂತ್ರಿಕವಾಗಿ ಅಡಿಗೆಯ ಮೇಲ್ವಿಚಾರಣೆಯಲ್ಲಿ ತೊಡಗಿದ್ದಳು. ಓಂಕಾರನು ಸ್ನಾನ ಮಾಡಿ ಪೂಜೆಯಲ್ಲಿ ಮಗ್ನನಾಗಿದ್ದ. ಆದರೆ ಅವನ ಮನಸ್ಸು ಮಾತ್ರ ಸ್ಥಿಮಿತವನ್ನು ಕಳೆದುಕೊಂಡು ಹರಿದಾಡುತ್ತಲಿತ್ತು. ಕೌಶಿಕನ ಕಾಮದೃಷ್ಟಿ ಕೇವಲ ಹುಲ್ಲಿನಂತಷ್ಟೇ ಇರದೆ ಆ ದೃಷ್ಟಿಯ ಕರಿಕೆಯ ಬೇರು ಅಂತರಂಗದಲ್ಲಿ ಆಳವಾಗಿ ಬಿಟ್ಟಂತೆ ಅನಿಸುತ್ತಿತ್ತು. ವಿಪತ್ತಿನ ಮುನ್ಸೂಚನೆಯಂತೆ ಹೃದಯ ಡಬಡಬನೆ ಬಡಿದುಕೊಳ್ಳುತ್ತಿತ್ತು. ಎಷ್ಟು ಸಂತೈಸಿಕೊಂಡರೂ ರಚ್ಚೆ ಹಿಡಿದ ಕೂಸಿನಂತೆ ಮನಸ್ಸು ಪ್ರಲಾಪಿಸುತ್ತಿತ್ತು. ಯಾಂತ್ರಿಕವಾಗಿ ಪೂಜೆ ಮುಗಿಸಿದಾಗ ಲಿಂಗಮ್ಮ ಹಣ್ಣು ಹಾಲನ್ನು ತಳಿಗೆಯಲ್ಲಿರಿಸಿಕೊಂಡು ಬಂದು ಮುಂದಿರಿಸಿದಳು. ಆಲೋಚಿಸುತ್ತಲೇ ಅನ್ಯಮನಸ್ಕನಾಗಿ ತಿಂದನು. ಗಂಡನ ಮುಖವನ್ನು ನೋಡಿದ ಲಿಂಗಮ್ಮ ಮರುಕದಿಂದ ಪರಿತಪಿಸಿದಳು. ಕಳವಳ ಕಾತುರಗಳಿಂದ ಅವನ ಕಣ್ಣಿನ ಕಾಂತಿ ಸತ್ವಹೀನವಾಗಿತ್ತು. ಆಗಲೇ ಮುದುಕರಾದರಲ್ಲ ಎಂಬ ಭಾವ ಸುಳಿದಾಡಿತು. ಒಂದೇ ರಾತ್ರಿಯ ಚಿಂತೆ ಇಷ್ಟು ಹಣ್ಣು ಮಾಡೀತೆಂದು ಆಕೆ ನಿರೀಕ್ಷಿಸಿರಲಿಲ್ಲ. ಅರವತ್ತರ ವಯಸ್ಸನ್ನು ಸಮೀಪಿಸುತ್ತಿದ್ದ ಓಂಕಾರ ಶೆಟ್ಟಿಯ ತಲೆಗೂದಲು ಅಲ್ಲಲ್ಲೇ ಬೆಳ್ಳಿಯ ತಂತಿಗಳಂತಾಗಿದ್ದರೂ ಉತ್ಸಾಹದ ಬುಗ್ಗೆಯಾದ ಸಂತೃಪ್ತಿಯ ಪಾರಮಾರ್ಥಿಕ ಜೀವನದಿಂದಾಗಿ ವಯಸ್ಸು ಎದ್ದು ಕಾಣುತ್ತಿರಲಿಲ್ಲ. ಹೆಚ್ಚು ಗಳಿಸಬೇಕೆಂಬ ದುರಾಸೆಯೂ ಇರಲಿಲ್ಲ. ನಿಯಮಿತ ವೇಳೆಯಲ್ಲಷ್ಟೇ ದುಡಿತ, ತಾನಾಗಿ ಹೆಚ್ಚು ಬಂದರೆ ಬಡಬಗ್ಗರಿಗೆ ವ್ಯಯ ಮಾಡುತ್ತಿದ್ದ. ವರುಷದಲ್ಲಿ ಕೆಲವು ಸಾರಿ ಧರ್ಮ ಪ್ರಸಾರಕ್ಕಾಗಿ ಸಲ್ಲಲೆಂದು ಅನುಭವ ಮಂಟಪದ ಅಕ್ಷಯನಿಧಿಗೆ ಕಳಿಸುತ್ತಿದ್ದ. ಯಾವ ವೈಪರೀತ್ಯಗಳಿಲ್ಲದೆ ಸಾಗಿ ಬಂದ ಅವನ ಜೀವನದಲ್ಲಿ ವಿಪತ್ತು ಎದುರಾಗುವ ಸೂಚನೆ ಇಂದೇ ಕಂಡುದು. ಲಿಂಗಮ್ಮನು ಬೆಳಗಿನಿಂದ ಅಷ್ಟೇ ದುಗುಡಗೊಂಡಿದ್ದಳು. ಒಲೆಯ ಮುಂದೆ ಕುಳಿತಾಗ ಕೊಳ್ಳೆಯು ಉರಿಯುತ್ತಾ ಹೊರಬಂದು ಕಾಲಿನ ಬಳಿಗೆ ಸಮೀಪಿಸಿದ್ದರೂ ಆಕೆಗೆ ಪರಿವೇ ಇರಲಿಲ್ಲ. ಗಿರಿಜಾಂಬೆ ಸಾರಿಗೆ ಉಪ್ಪು ಹಾಕಿದ್ದೇನೆ ಎಂದು ಒತ್ತಿ ಹೇಳಿ ಒಗ್ಗರಣೆಗೆ ಕರಿಬೇವು ತರಲು ಹಿತ್ತಲಿಗೆ ಹೋಗಿದ್ದಾಗ ಮತ್ತೆ ಹಿಡಿಯಷ್ಟು ಉಪ್ಪನ್ನು ಸಾರಿನ ಮಡಿಕೆಗೆ ಇಳಿಬಿಟ್ಟಳು. ಚಿತ್ತ ಒತ್ತೆಡೆ, ಕೆಲಸ ಇನ್ನೊಂದೆಡೆ. ಓಂಕಾರನಿಗೆ ಹಣ್ಣನ್ನು ಹೋಳು ಮಾಡಿಕೊಡಲೆಂದು ಈಳಿಗೆಯನ್ನು ತಂದುಕೊಂಡಳು.
ಹೆಚ್ಚುತ್ತಾ ಕೈಗೆ ತಗುಲಿದಾಗ ಹಾಂ ಎಂದು ಚೀರಿದಳು. ರಕ್ತ ಓಸರಿಸತೊಡಗಿದಾಗ ಗಿರಿಜಾಂಬೆ ಅರಿಶಿಣ ಮೆತ್ತಿ ಸೀರೆಯ ತುಂಡನ್ನು ತಂದು ಬಿಗಿದಳು. ಹಾಲನ್ನು ಬಸ್ ಬಿಸಿಗಿಟ್ಟು ಚಿಂತೆಗೆ ತೊಡಗಿದವಳಿಗೆ ಹಾಲು ಉಕ್ಕಿ ಒಲೆ ಆರಿದಾಗಲೇ ಎಚ್ಚರ. ತನ್ನ ಅನ್ಯಮನಸ್ಕತೆಗೆ ನಾಚಿಕೆ ಎನಿಸಿತು. ಹೊಸದಾಗಿ ಕೈಕಾಲು ಬಂದು ಮಗು ಹಿಡಿಯಲಾರದೆ ತಾಯಿ ಸೋಲುವಷ್ಟು ಹರಿದಾಡುವಂತೆ ಮನಸ್ಸು ಹರಿದಾಡತೊಡಗಿತ್ತು. ಹಾಲನ್ನು ಗುಟುಕು ಗುಟುಕಾಗಿ ಕುಡಿಯುತ್ತಾ ಓಂಕಾರ ಹೇಳಿದ, ಕುಳಿತುಕೋ ಲಿಂಗ. ಗಂಡನ ಸಮೀಪಕ್ಕೆ ಚಾಪೆಯನ್ನು ಎಳೆದುಕೊಂಡು ಕುಳಿತಳು. ನಿನ್ನೆ ರಾಜನು ಹಾಗೆ ನೋಡಬಾರದಾಗಿತ್ತಲ್ಲವೇ? ಮೆಲ್ಲನೆ ಕೇಳಿದಳು. ಹ್ಞೂ, ದುರ್ಘಟನೆ ಜರುಗಿತು. ಮಾದೇವಿಯು ಹೊರಕ್ಕೆ ಬರಲಿಕ್ಕೆ ಒಲ್ಲೆ ಅಂತಿದ್ದಳು. ಗೆಳತಿಯರೇ ಒತ್ತಾಯ ಮಾಡಿ ಮಾಳಿಗೆಗೆ ಕರೆತಂದರು. ಹೀಗಾಗುವುದೆಂದು ಯಾರಿಗೆ ತಿಳಿದಿತ್ತು? ಅನಿರೀಕ್ಷಿತ ಘಟನೆ. ಖಿನ್ನನಾಗಿ ನುಡಿದ. ಕಣ್ಣು ಕುಕ್ಕುವಷ್ಟು ಚೆಲುವು ಮಾದೇವಿಯದು. ಆಕೆ ಶಾಲೆಗೆ ಹೋದಾಗಲೂ ಅಷ್ಟೇ ಅಲ್ಲವೇ? ತರುಣರು ಅದೆಷ್ಟು ಹಿಂದೆ ಸುಳಿದಾಡುತ್ತಿದ್ದರು. ನಮ್ಮ ಅದೃಷ್ಟವೋ, ಅವಳ ವಿರಕ್ತಿಯೋ, ದೈವಿ ಕಾರುಣ್ಯವೋ, ಯಾವುದೋ ಶಕ್ತಿ ಅವಳನ್ನು ಇಷ್ಟು ಪವಿತ್ರವಾಗಿ ರಕ್ಷಿಸಿದೆ. ಅದಕ್ಕೆಂದೇ ನಾನು ನಿಮಗೆ ಹೇಳುತ್ತಿದ್ದುದು, ಮಾಗಿದ ಹಣ್ಣು ಗಿಡದಲ್ಲಿರಬಾರದು, ಹರೆಯದ ಮಗಳು ಮನೆಯಲ್ಲಿರಬಾರದು ಎಂದು. ಗಂಡಸರ ಸ್ವಭಾವವೇ ಹೀಗೆ, ಯಾವುದನ್ನೂ ಹಗುರವಾಗಿ ತೆಗೆದುಕೊಳ್ಳುವಿರಿ. ಆಗಿ ಹೋದುದರ ಚಿಂತೆ ಎಂದೂ ಮಾಡಬಾರದು ಲಿಂಗ. ಸತ್ತ ಹಾವನ್ನು ಹೊಡೆಯುವ ಪ್ರಯತ್ನದಂತೆ ನಿನ್ನ ಮಾತುಗಳು. ಮಗಳ ಮನಸ್ಸಿಗೆ ವಿರುದ್ಧವಾಗಿ ಹೋಗುವುದು ನಮ್ಮಂತಹ ತಿಳಿದವರು ಮಾಡುವ ಕಾರ್ಯವೇ? ರಾಜನು ನೋಡಿದ್ದು ತಾತ್ಕಾಲಿಕ, ಅವನು ಅದನ್ನು ಮರೆತಿರಬೇಕು ಎನ್ನಿಸುವುದೇ ನಿನಗೆ? ಇಲ್ಲ, ಹಾವಿನ ಸುತ್ತ ಹೊರಗೆ ಸ್ವಲ್ಪವೇ ಕಂಡು ಭೂಗರ್ಭದಲ್ಲಿ ವಿಸ್ತಾರವಾಗಿ ಕವಲಾಗಿ ಹೋಗಿರುವಂತೆ ಅವನ ನೋಟದ ಅರ್ಥ ಬಹು ವ್ಯಾಪಕವಿದೆ ಎನ್ನಿಸುವುದು. ಬಹು ಸರಿಯಾಗಿ ಹೇಳಿದೆ ಲಿಂಗ. ಅವನ ಪ್ರಯತ್ನ ಇಲ್ಲಿಗೆ ನಿಲ್ಲಲಿಕ್ಕಿಲ್ಲ. ಅವನು ಬಹಳ ವಿಲಾಸಿ, ಸ್ತ್ರೀಲೋಲುಪ, ಪಟ್ಟದರಸಿ ಯಶೋಮತಿ, ಕುಲೀನ ಮನೆತನದ ರಾಜಕುಮಾರಿ ಗುಣವತಿ. ಹೀಗಿದ್ದರೂ ಸಹ ಕಂಡ ಕಂಡ ಹೆಣ್ಣುಗಳನ್ನು ಕೂಡಿಹಾಕಿಕೊಳ್ಳುವ ಪರಿಪಾಠ ಅವನಿಗೆ. ಅವನ ದಕ್ಷ ಆಡಳಿತ, ನಾಡು ನುಡಿಗಳ ಅಭಿಮಾನಕ್ಕಾಗಿ ಈ ಲೋಪವನ್ನು ಕಡೆಗಣಿಸಿ ಎಲ್ಲರೂ ಸುಮ್ಮನಿದ್ದಾರೆ. ಮಹಾದೇವಿ ಬೆದರಿದ ಹರಿಣಿಯಂತಾಗಿದ್ದಾಳೆ. ಶುಭಾಗ್ರಸ ಶುಭ್ರಾಗಸದಲ್ಲಿ ಕಪ್ಪು ಮೋಡ ಸುಳಿದಂತೆ ಆಗಾಗ ಭೀತಿಯ ನೆರಳು ಆಕೆಯ ಮುಗ್ಧ ಮುಖದ ಮೇಲೆ ಹಾಯುವುದು. ನಿನ್ನೆಯಿಂದ ಯಾರೊಡನೆಯೂ ಮಾತನಾಡಿಲ್ಲ. ಲಿಂಗಮ್ಮ ತಗ್ಗಿಸಿದ ಧ್ವನಿಯಲ್ಲಿ ಹೇಳಿದಳು, ಲಿಂಗ, ನಾವು ಏನಾದರೊಂದು ಉಪಾಯವನ್ನು ಯೋಚಿಸಬೇಕು. ನನಗನ್ನಿಸುತ್ತದೆ, ಯಾರಾದರೂ ನಮ್ಮ ಹಿತೈಷಿಗಳ ಹಿತೈಷಿಗಳ ಬಂಧುಗಳ ಬಳಿ ಕೆಲವು ತಿಂಗಳು ಆಕೆಯನ್ನು ಬಿಡೋಣ. ರಾಜನಿಂದ ಏನಾದರೂ ಕೇಳಿಕೆ ಬಂದರೆ ಅವಳಿಗೆ ಮದುವೆ ನಿಶ್ಚಯವಾಗಿದೆ ಎನ್ನೋಣ. ವಿವಾಹ ನಿಶ್ಚಯವಾದವಳನ್ನು ಅವನು ವರಿಸಲು ಬಯಸುವುದಿಲ್ಲ. ಇದೊಂದೇ ಸದ್ಯದಲ್ಲಿರುವ ಸೂಕ್ತ ಮಾರ್ಗ. ನನ್ನ ಹಿರಿಯಕ್ಕನನ್ನು ಪಂ ಪಂಪಾಕ್ಷೇತ್ರದ ಹರದರೊಬ್ಬರಿಗೆ ಮದುವೆ ಮಾಡಿ ಕೊಟ್ಟಿದೆಯಷ್ಟೇ. ಅವರ ಮನೆಯಲ್ಲಿ ಕೆಲವು ದಿನ ಬಿಡಬಹುದು.
ನಾನು ಇಂದು ಅಂಗಡಿಗೆ ಹೋಗುವುದಿಲ್ಲ. ಹಲವಾರು ಜನ ಬಂದು ಸಹಾನುಭೂತಿ ತೋರುವ ನೆಪದಲ್ಲಿ ಮನದ ನೋವಿನ ಜ್ವಾಲೆಗೆ ತುಪ್ಪವನ್ನು ಎರೆಯುವವರು. ಸಾಧ್ಯವಾದರೆ ಇಂದು ಹೇಗಾದರೂ ಮೇನಿಗೆ ಅಥವಾ ಕಮಾನು ಬಂಡಿಗೆ ವ್ಯವಸ್ಥೆ ಮಾಡುವೆ. ನೀನೂ ಆಕೆಯೊಡನೆ ಹೋಗಿಬಿಡುವೆಯಂತೆ. ಆಗಲಿ. ಲಿಂಗಮ್ಮನು ಇಷ್ಟು ಅನ್ನುವುದರಲ್ಲಿ ಗಿರಿಜಾಂಬೆ ಬಂದು ಪೂಜೆಯ ಕೋಣೆಯ ಬಾಗಿಲಲ್ಲಿ ನಿಂತು, ಅವ್ವಾ, ಯಾರೋ ದೊಡ್ಡ ಮನುಷ್ಯರು ಬಂದವ್ರೆ, ನಡುಮನೆಯಲ್ಲಿ ಕೂಡಿರಿಸಿದ್ದೇನೆ ಎಂದಳು. ಓಂಕಾರನ ಎದೆ ಕ್ಷಣಕಾಲ ತಣ್ಣಗಾಯಿತು. ಸಾವರಿಸಿಕೊಂಡು ಮೇಲಕ್ಕೆದ್ದು ರೇಷ್ಮೆಯ ಶಲ್ಯವನ್ನು ಮೈತುಂಬ ಹೊದ್ದುಕೊಂಡು ಹೊರಬಂದ. ಬಾಗಿಲಿನಲ್ಲಿ ಇಬ್ಬರು ಬಿಚ್ಚುಗತ್ತಿಯ ಭಟ್ಟರು ನಿಂತಿದ್ದರು. ಐವರು ಹೆಣ್ಣು ಮಕ್ಕಳು ಐದು ಹರಿವಾಣಗಳನ್ನು ಕೈಯಲ್ಲಿ ಹಿಡಿದು ನಿಂತಿದ್ದರು. ಅವರಿಗಾಗಿ ರತ್ನಗಂಬಳಿಯನ್ನು ಹಾಸಿದ್ದರೂ ಅವರು ಕುಳಿತಿರಲಿಲ್ಲ. ನೆಲದಿಂದ ಒಂದು ಗೇಣು ಎತ್ತರವಿದ್ದ ಕಟ್ಟೆಯ ಮೇಲೆ ರತ್ನಗಂಬಳಿಯನ್ನು ಹಾಸಿ ಅದರ ಮೇಲೆ ಮೆತ್ತನೆಯ ಬೂರುಗದರಳೆಯ ಹಾಸಿಗೆಯನ್ನು ಹರವಿದ್ದರು. ಹಾಸಿಗೆಯ ಮೇಲೆ ಕುಳಿತು ದಿಂಬಿಗೆ ಒರಗಿದ್ದ ಆಗಂತುಕನು ಮನೆಯ ಸಂಸ್ಕೃತಿಯನ್ನು ಅಳೆಯುತ್ತಿದ್ದ. ಬಾಗಿಲಲ್ಲಿ ತೂಗಿಬಿಟ್ಟ ತೆರೆಯ ಮೇಲೆ ಹೆಣೆಯಲ್ಪಟ್ಟಿದ್ದ ಹಿಮಾಚಲದಲ್ಲಿ ಕುಳಿತ ಪಾರ್ವತಿಯ ತಪಸ್ಸಿನ ಚಿತ್ರ ಮನಾಪಹಾರಕವಾಗಿತ್ತು. ಕುಶಲ ಕಲಾವಿದರ ಕೈಯ ಸ್ಪರ್ಶವನ್ನು ಅದು ಕಂಡಂತಿತ್ತು. ಸ್ಫಟಿಕದ ಮಣಿಗಳ ತೋರಣ, ಕಲಾತ್ಮಕ ಚಿತ್ರಣದ ಕಂಬಗಳು ನಡುಮನೆಯ ಅಂದವನ್ನು ಹೆಚ್ಚಿಸಿದ್ದವು. ಒಳಗಿನಿಂದ ನವಿರಾಗಿ ತೇಲಿಬರುತ್ತಿದ್ದ ಧೂಪದ ಸುವಾಸನೆ ರಮ್ಯವೆನಿಸುತ್ತಿತ್ತು. ಮಹಡಿಯ ಕಡೆಯಿಂದ ಗಂಟೆ ಬಾರಿಸಿದ ಧ್ವನಿಯೂ ಕೇಳಿಬಂದಿತು. ಕೋಕಿಲ ಕಂಠದಲ್ಲಿ ಗಾಯನವೂ ಅಲೆ ಅಲೆಯಾಗಿ ತೇಲಿಬಂದಾಗ ಆಗಂತುಕ ಪುಳಕಗೊಂಡ. ಸೂರ್ಯೋದಯದ ಬಳಿಕ ಒಂದು ಜಾವ ಜಾರಿ ಹೋಗಿ ಎರಡನೆಯದಕ್ಕೆ ಸ್ಥಳ ನೀಡಿತ್ತು. ಓಂಕಾರ ಶೆಟ್ಟಿ ಒಳಗಿನಿಂದ ಬರುತ್ತಿದ್ದಂತೆಯೇ ಆಗಂತುಕ ಎದ್ದು ನಿಂತ. ಓಂಕಾರನ ಸಾತ್ವಿಕ ಮುಖ, ಸರಳ ಉಡುಗೆ, ಗಂಭೀರ ನಡಿಗೆಗಳನ್ನು ಕಂಡು ಆಗಂತುಕನಿಗೆ ಗೌರವ ಉಕ್ಕಿ ಬಂದಿತು. ಓ, ತಾವು ವಸಂತಕ ಮಹಾಶಯರು. ಬಹಳ ಸಂತೋಷ. ಅಪರೂಪಕ್ಕೆ ದಯಮಾಡಿಸಿರುವಿರಿ. ಮನದ ದುಗುಡವನ್ನು ಮರೆಮಾಡಿಕೊಂಡು ಮುಗುಳ್ನಗುತ್ತಾ ಕೈ ಮುಗಿದ ಓಂಕಾರ. ಇನ್ನು ಅಪರೂಪವೆತ್ತಣದು ಶೆಟ್ಟರೇ, ನಿಜರೂಪವಾಗಿಯೇ ಆಗಾಗ ಕರೆಸಿಕೊಳ್ಳುವ ಭಾಗ್ಯ ಪಡೆದಿದ್ದೀರಿ. ಕುಳಿತುಕೊಳ್ಳಿ, ಕೈ ತೋರಿಸಿದ. ಪುರಪ್ರಮುಖ ಹರದರೆಲ್ಲ ಸಮಾವೇಶವಾಗಿ ನಿನ್ನೆ ನೀಡಿದ ಸತ್ಕಾರಕ್ಕೆ ಮಹಾಪ್ರಭುಗಳು ಹರ್ಷಚಿತ್ತರಾದರು. ಅನೇಕ ಕಡೆ ನೀಡಿದ ಸ್ವಾಗತದಲ್ಲಿ ಇಲ್ಲಿಯದು ಅದ್ಭುತವಾಗಿತ್ತು. ಇದೆಲ್ಲ ಏನು ದೊಡ್ಡದು? ಪ್ರಭುಗಳ ಹೃದಯ ದೊಡ್ಡದು. ಅಲ್ಪ ಸತ್ಕಾರವನ್ನೇ ಮಹತ್ತನ್ನಾಗಿ ತೆಗೆದುಕೊಂಡಿದ್ದಾರೆ. ಏನೇ ಇರಲಿ, ತಮ್ಮ ಪೂರ್ವಸುಕೃತ ಬಹು ದೊಡ್ಡದು ಶೆಟ್ಟರೇ. ಅಪರೂಪವಾದ ಕನ್ಯಾರತ್ನವನ್ನು ಪಡೆದಿರುವುದಷ್ಟೇ ಅಲ್ಲ, ಆ ರತ್ನವನ್ನು ಪ್ರಭುಗಳಿಗೆ ಸಲ್ಲಿಸುವ ಸದಾವಕಾಶ ದೊರೆತದ್ದು ತಮ್ಮ ಅಪೂರ್ವ ಭಾಗ್ಯ, ವಸಂತಕ ಹೇಳಿದ ಮಾರ್ಮಿಕವಾಗಿ. ಹಾಂ, ಏನೆಂದಿರಿ?
ಓಂಕಾರ ಬೆಚ್ಚಿಬಿದ್ದ. ಹೌದು, ಪ್ರಭುಗಳು ನಿನ್ನೆಯ ಉತ್ಸವದಲ್ಲಿ ನಿಮ್ಮ ಪುತ್ರಿಯನ್ನು ನೋಡಿ ಮಾರು ಹೋಗಿದ್ದಾರೆ. ಅದಕ್ಕಾಗಿ ಮಂಗಲ ವಸ್ತುಗಳು, ವಸ್ತ್ರಾಭರಣ ಇವುಗಳೊಡನೆ ನಾನು ಮದುವೆಗೆ ಬಿನ್ನಪ ಮಾಡಲು ಬಂದಿರುವೆ. ವಸಂತಕರೆ, ಸಾಕು ನಿಲ್ಲಿಸಿರಿ, ಓಂಕಾರ ಅಸಹನೆಯಿಂದ ನುಡಿದ. ಏಕೆ ಶೆಟ್ಟರೆ, ಹೆಣ್ಣು ಮಗಳಿದ್ದಲ್ಲಿ ಕೇಳುವುದು ಸಹಜ. ಕೇಳುವ ನಿಮ್ಮ ಕರ್ತವ್ಯವು ಮುಗಿಯಿತಷ್ಟೆ. ಇನ್ನು ಕೊಡುವ ಬಿಡುವ ನಿರ್ಧಾರ ನಮಗೆ ಸೇರಿದ್ದು. ಆ ವಿಷಯವನ್ನುಳಿದು ಬೇರೇನಾದರೂ ಇದ್ದರೆ ಮಾತನಾಡಿರಿ. ಅದಕ್ಕೆಂದೇ ನಾನು ಬಂದಿರುವುದು. ಮಗಳನ್ನು ಕೊಡಲು ಒಪ್ಪುವುದಿಲ್ಲವೇ? ಇಲ್ಲ ವಸಂತಕರೆ, ಅವಳು ವಿರಾಗಿಣಿಯಾಗಿ ಉಳಿಯಬಯಸಿದ್ದಾಳೆ. ಆಕೆಗೆ ಯಾವ ಲೌಕಿಕ ಪುರುಷರನ್ನು ಲಗ್ನವಾಗುವ ಬಯಕೆಯಿಲ್ಲ. ಅವಳ ಇಚ್ಛೆಗೆ ವಿರುದ್ಧವಾಗಿ ನಾವು ಹೋಗುವುದಿಲ್ಲ. ಶೆಟ್ಟರೆ, ಇದೆಲ್ಲಿಯಾದರೂ ಪ್ರಪಂಚದಲ್ಲಿ ಸಾಧ್ಯವೇ? ಗಂಡನ ಕೈ ಹಿಡಿದು ಅವನ ಸೇವೆ ಮಾಡಿ ತನ್ಮೂಲಕ ಪುಣ್ಯಜೀವಿಯಾಗಬೇಕು. ಪುಣ್ಯ ಸಂಸ್ಕಾರಗಳ ಬಲದಿಂದ ಪುರುಷ ಜನ್ಮವನ್ನು ಹೊಂದಿ ಮುಕ್ತಳಾಗಬೇಕಾಗುವುದು. ಇದು ನಿಮ್ಮ ಸಿದ್ಧಾಂತವಿರಬಹುದು ವಸಂತಕರೇ. ನಮ್ಮ ಧರ್ಮವು ಉಭಯತರಿಗೂ ಮುಕ್ತಿ ಮಾರ್ಗಕ್ಕೆ ಅವಕಾಶ ನೀಡಿ ಸ್ತ್ರೀ ಪುರುಷ ಭೇದ ಶಾರೀರಿಕವಾದುದು, ಆತ್ಮಿಕವಾದುದಲ್ಲ. ಯಾರ ಆತ್ಮವು ಬೇಕಾದರೂ ಪರಮಾತ್ಮನಲ್ಲಿ ಬೆರೆಯಬಲ್ಲುದು ಎಂದು ಹೇಳುವುದು. ಆದರ್ಶಗಳ ಮೋಡಗಳ ಮೇಲೆ ತೇಲಬಾರದು. ಅವು ಕರಗಿ ಹೋದರೆ ನಿಲ್ಲಲಿಕ್ಕಿಷ್ಟು ಠಾವಿಲ್ಲದಂತಾಗುವುದು. ವಿವಾಹಿತಳಾಗಿ ತನ್ನ ಆಧ್ಯಾತ್ಮ ಸಾಧನೆ ಮಾಡುವುದು ಒಳ್ಳಿತು. ಅದರಲ್ಲಿಯೂ ಮಹಾರಾಜರ ಕೈ ಹಿಡಿಯುವ ಭಾಗ್ಯ ಎಷ್ಟು ಜನರಿಗೆ ದೊರಕೀತು? ವಿಧರ್ಮೀಯನಾದ ರಾಜನಿಗೆ ಮಗಳನ್ನು ಕೊಡಲು ನಾವು ಎಳ್ಳಷ್ಟೂ ಸಮ್ಮತಿಸುವುದಿಲ್ಲ. ಸ್ವಧರ್ಮೀಯ ವರನನ್ನೇ ಒಪ್ಪದ ಮಹಾದೇವಿ ಪರಧರ್ಮೀಯರನ್ನು ಕಣ್ಣೆತ್ತಿಯೂ ನೋಡಳು. ಶೆಟ್ಟರೆ, ನೀವು ಬಹಳ ಅಪ್ರಾಯೋಗಿಕವಾಗಿ ಮಾತನಾಡುವಿರಿ. ಪ್ರೇಮಪೂರಕ್ಕೆ ಜಾತಿ ಧರ್ಮಗಳ ಅಡ್ಡಗೋಡೆಗಳು ನಿಲ್ಲಲಾರವು. ಧರ್ಮಾಚರಣೆ ವೈಯಕ್ತಿಕ, ಅದು ನಿಮ್ಮಲ್ಲಿರಲಿ. ಮಹಾರಾಜರ ಮಾವನಾಗುವುದು ಎಂತಹ ಪರಮ ಸೌಭಾಗ್ಯ! ಇದರಿಂದ ವ್ಯಾಪಾರ ರಂಗದಲ್ಲಿ ನಿಮ್ಮ ಅಧಿಕಾರ, ಕೀರ್ತಿ, ಘನತೆಗಳು ಹೆಚ್ಚುತ್ತವೆ. ಇವು ಬಯಸಿದರೂ ಸಿಗುವುದು ಕಷ್ಟ. ಗಾಳಿ ಬಂದಾಗ ತೂರಿಕೊಳ್ಳಬೇಕು, ಅವಕಾಶ ಸಿಕ್ಕಾಗ ಮುಂದೆ ನುಗ್ಗಬೇಕು. ನಿಮ್ಮ ಹಿತವಚನಗಳಿಗೆ ನಾನು ಚಿರಋಣಿ. ಆದರೆ ಈ ಎಲ್ಲ ಪ್ರಲೋಭನೆಗಳಿಗೆ ಮರುಳಾಗುವವನು ನಾನಲ್ಲ. ನಾನು ಗಳಿಸಿದ ಧನ, ಕನಕ, ಅಧಿಕಾರ, ಕೀರ್ತಿ ಯಾವೂ ನಮ್ಮೊಡನೆ ಬರುವುದಿಲ್ಲ. ಕೇವಲ ಪಾಪ ಪುಣ್ಯಗಳ ಗಂಟೊಂದೇ ನಮ್ಮ ಬೆನ್ನು ಹತ್ತುವುದು. ನೀವು ತೋರಿಸುವ ಆಮಿಷಗಳತ್ತ ಮನಸ್ಸು ಒಲೆಯದು ವಸಂತಕರೇ. ಇನ್ನು ಭಾಕ್ತಿಕ ಜೀವನವೊಂದೇ ನನ್ನ ಕಣ್ಣ ಮುಂದಿರುವುದು. ಇದು ಅಧ್ಯಾಯ ಇಪ್ಪತ್ತೈದರ ಭಾಗ ಒಂದು, ಅಂದರೆ ಮೂರು ಪಾರ್ಟ್ ಮಾಡ್ತೀನಿ. ತುಂಬ ದೊಡ್ಡದಾಗಿದೆ ಈ ಅಧ್ಯಾಯ, ತುಂಬ ಅದ್ಭುತವಾಗಿದೆ. ಮುಂದಿನ ಸಂಭಾಷಣೆ ಯಾರೂ ಮಿಸ್ ಮಾಡ್ಕೊಳ್ಳದೆ ಕೇಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.